Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ramachari ಸೋಮವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕಿಟ್ಟಿ ಹೇಳಿರೋ ಲವ್ ಸ್ಟೋರಿ ಕೇಳಿ ವಾ ಎಷ್ಟು ಚೆನ್ನಾಗಿದೆ, ನಮ್ ramachari ಮತ್ತೆ charu ಅದಕ್ಕೆ ತುಂಬಾ ಚೆನ್ನಾಗಿದೆ ಲವ್ ಸ್ಟೋರಿ ಅಂದ್ರೆ ನೀವು ಅದನ್ನು ಮೀರಿಸ್ತೀರಾ. ಒಂದೇನಾದ್ರೂ ಫಿಲಂ ತೆಗೆದ್ರೆ ನಿಜವಾಗ್ಲೂ ಒಳ್ಳೆ ಲವ್ ಸ್ಟೋರಿ ಆಗುತ್ತೆ ನಿಮ್ದು. ಆದ್ರೆ ನೀನೇನ್ ಯೋಚನೆ ಮಾಡ್ಬೇಡ, ಹುಡುಗಿ ಎಲ್ಲಿದ್ರು ಕೂಡ ಕರ್ಕೊಂಡ್ ಬರೋಣ, ನಾನು ಕೋದಂಡನ ramachari charu ಅದಕ್ಕೆ ಎಲ್ಲರೂ ಹೋದ್ರೆ ಒಂದ್ ಸೈನ್ಯ ಆಗುತ್ತೆ, ಎಲ್ಲಿದ್ರು ಕೂಡ ಹೋಗಿ ಕರ್ಕೊಂಡ್ ಬರೋಣ ಅವ್ರನ್ನ. ಹಾಗಂತ ಆಮೇಲೆ ಇಷ್ಟ ಇಲ್ಲ ಅಂತ ಹೇಳ್ಬೇಡಪ್ಪ. ಮುರಾರಿ ಹೇಳ್ತಾರೆ, ಅವಳನ್ನ ಹೇಗೋ ಇಷ್ಟ ಇಲ್ಲ ಅಂತ ಹೇಳಿ, ಯಾಕಂದ್ರೆ ನನ್ ಜೀವನದಲ್ಲಿ ಪ್ರೀತಿ ಅನ್ನೋ ಪದನೇ ಇರ್ಲಿಲ್ಲ, ಆ ತರ ಇರ್ಲೇ ಇರ್ಲಿಲ್ಲ ನಾನು. ಆದ್ರೆ ನನ್ನನ್ನು ಬದಲಾಯಿಸಿ ನನ್ ಜೀವನದಲ್ಲೂ ನನ್ನ ಹೃದಯದಲ್ಲೂ ಪ್ರೀತಿ ಇದೆ ಅಂತ ತೋರ್ಸ್ಕೊಟ್ಟವಳು ಅವಳು. ಯಾವತ್ತಿದ್ರು ಈ ಕಿಟ್ಟಿಗೆ ಆ ರುಕ್ಮಿಣಿನೇ ಅಂತ krishna ಮಾತಾಡ್ತಿರ್ತಾನೆ. ಆಗ ಮುರಾರಿಗೆ ತುಂಬಾ ಖುಷಿ ಆಗುತ್ತೆ. ಆದ್ರೆ ಇಲ್ಲಿ ತಪ್ಪಾರ್ಥ ಮಾಡ್ಕೊಂಡು ramachari ಚಾರುನ ನೋಡಿ ಕೃಷ್ಣನ್ಗೆ ಮದ್ವೆ ಆಗಿದೆ ಅಂತ ಅಳ್ತಾ ಇರ್ತಾಳೆ ರುಕ್ಮಿಣಿ. ನಾನ್ ಏನು ಮಾಡಕ್ಕಾಗಲ್ಲ, ನಾನ್ ವಾಪಸ್ ಊರಿಗೆ ಹೋಗ್ತೀನಿ ಅಂದಾಗ ಏನೇ ಮಾತಾಡ್ತಿದ್ಯಾ, ಅವ್ರು ನೀನ್ ಬರ್ಲಿ ನಿನ್ನ ಹೊಡಿಬೇಕು ಅಂತ ಕಾಯ್ತಿದ್ದಾರೆ, ನೀನ್ ಅಲ್ಲಿಗೆ ಹೋದ್ರೆ ಸುಮ್ನೆ ಬಿಡ್ತಾರ ಅವರು, ಯಾಕೆ ಈ ತರ ಮಾಡ್ತಿದ್ಯಾ, ಹೋಗ್ಲಿ ಕೃಷ್ಣನ್ಗಾದ್ರೂ ಈ ವಿಷಯನ ಹೇಳ್ಕೊಂಡಿದ್ದ ನೀನು ಅಂತ ಫ್ರೆಂಡ್ಸ್ ಕೇಳ್ತಾರೆ. ಇಲ್ಲ, ನನ್ ಯಾವ ವಿಷಯನೂ ಹೇಳಿಲ್ಲ, ನನ್ ಜೀವನದಲ್ಲಿ ಏನೇ ಕೆಟ್ಟ ಘಟನೆ ನಡೆದಿದ್ರು ಅವ್ನಿಗೆ ಹೇಳ್ಬಾರ್ದು, ಅದನ್ನ ಮುಚ್ಚಿಡ್ಬೇಕು ಅಂತ ಎಲ್ಲಾನು ಮುಚ್ಚಿಟ್ಟಿದ್ದೆ. ಅವನು ನನ್ ಕಾವಲಾಗಿದ್ದು ನನ್ನ ರಕ್ಷಣೆ ಮಾಡ್ತಾನೆ ಅನ್ಕೊಂಡಿದ್ರೆ ನನ್ನನ್ನೇ ಮರ್ತು ಅವನು ಇನ್ನೊಬ್ಳನ್ನ ಮದ್ವೆ ಆಗಿದ್ದಾನೆ, ನನ್ನ ಪ್ರೀತಿನ ತಿರಸ್ಕರಿಸಿದ್ದಾನೆ, ಮರ್ತಿದ್ದಾನೆ ಅಂದ್ಮೇಲೆ ನನ್ ಕತೆ ಇಟ್ಕೊಂಡು ಅವನೇನ್ ಮಾಡ್ತಾನೆ, ನನ್ನ ಕಾಪಾಡಕ್ ಬರ್ತಾನೆ ಅನ್ಕೊಂಡಿದ್ದೀರಾ, ನಾನು ಅಲ್ಲಿಗೆ ಹೋಗೋದೇ ಒಳ್ಳೇದು, ಅಲ್ಲಿಗೆ ಹೋಗ್ತೀನಿ ಅಂತ ರುಕ್ಮಿಣಿ ಅಲ್ಲಿಂದ ಹೊರಟೋಗ್ತಾಳೆ. satyabhama ಹಾಡು ಹೇಳ್ತಿರೋದನ್ನ ಕೇಳಿ ramachari ಮತ್ತೆ ಚಾರುಗೆ ತುಂಬಾನೇ ಖುಷಿ ಆಗುತ್ತೆ. ಹೋಗಿ ಆಶೀರ್ವಾದ ತಗೋತಾರೆ. ಯಾರಪ್ಪ ನೀವು ಅಂತ ಕೇಳಿದಾಗ ನನ್ನ ಕಾಪಾಡಿದವರು ಭೂಪತಿಯಿಂದ ಇವ್ರು ಅಂತ ಸಾಕ್ಷಿ ಹೇಳ್ತಾಳೆ. ಓ ಹೌದಾ, ತುಂಬಾನೇ ಖುಷಿ ಆಯ್ತು, ನನ್ ಮಗಳನ್ನ ಕಾಪಾಡಿದ್ರಿ, ಧನ್ಯವಾದ ಅಂತ satyabhama ಹೇಳ್ತಾರೆ. ವಾಗ್ದೇವಿ ತಾರನೇ ಕಾಣ್ತಿದ್ದೀರಾ, ಆಶೀರ್ವಾದ ಮಾಡಿ ಅಮ್ಮ ಅಂತ ramachari ಹೇಳಿದಾಗ, ಅಯ್ಯೋ ಅಷ್ಟು ದೊಡ್ಡ ಮಾತೆಲ್ಲ ಆಡ್ಬೇಡಪ್ಪ, ಅವರು ಸಾಕ್ಷಾತ್ ದೇವತೆ, ಹಾಗೆ ಸರಸ್ವತಿ ದೇವಿ, ಅವರೆಲ್ಲಿ ನಾನೆಲ್ಲಿ, ಅವ್ರಿಗೂ ನನ್ಗೂ ಹೋಲಿಕೆನೇ ಇಲ್ಲ ಅಂತ satyabhama ಹೇಳ್ತಾರೆ. ಸರಿ, ಅಂದಾಗೆ ನೀವು ಯಾರನ್ನ ಹುಡ್ಕೊಂಡ್ ಬಂದಿದ್ದೀರಾ ಇಲ್ಲಿ ಅಂತ satyabhama ಕೇಳಿದಾಗ ನಿನ್ನನ್ನೇ ಹುಡ್ಕೊಂಡ್ ಬಂದಿದ್ದಾರಮ್ಮ ಅಂತ ಸಾಕ್ಷಿ ಹೇಳಿದ ತಕ್ಷಣ ಹೌದಾ ನನ್ನನ್ನ ಅಂತ ಯೋಚನೆ ಮಾಡ್ತಿರ್ತಾರೆ satyabhama. vaishaka ಯೋಚನೆ ಮಾಡ್ತಿರ್ಬೇಕಾದ್ರೆ ಏನ್ ಯೋಚನೆ ಮಾಡ್ತಿದ್ಯಾ, ನಿನ್ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು ಅಂತನಾ, ಈಗ ಏನು ಯೋಚನೆ ಮಾಡ್ಬೇಡ, ದೇವಿ ಎಲ್ಲ ಸತ್ಯನೂ ಬಾಯಿ ಬಿಡ್ತಿದ್ದಾನೆ, ನಿನ್ನ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಬಂದು ಅರೆಸ್ಟ್ ಮಾಡ್ಕೊಂಡ್ ಕರ್ಕೊಂಡು ಹೋಗ್ತಾರೆ ಅಂತ ಕಿಟ್ಟಿ ಹೇಳಿದಾಗ, ಹೌದು ನನ್ಗೇನ್ ಭಯ ಇಲ್ಲ, ನನ್ನನ್ನೇನಾದ್ರೂ ಅರೆಸ್ಟ್ ಮಾಡಿದ್ರೆ ನನ್ ಜೊತೆಗೆ ನಿನ್ನನ್ನು ಅರೆಸ್ಟ್ ಮಾಡ್ತಾರೆ, ಆದ್ರೆ ಈ ಮನೆಯಲ್ಲಿ ಮಾತ್ರ ಯಾರು ಕೂಡ ನೆಮ್ಮದಿಯಾಗಿರೋದಿಲ್ಲ, ಯಾಕಂದ್ರೆ ನೀನು ಕೂಡ ಜೈಲಲ್ಲಿ ನೆಮ್ಮದಿಯಾಗಿರಲ್ಲ, ನಾನ್ ಮಾತ್ರ ಖುಷಿಯಾಗಿರ್ತೀನಿ, ಈ ಮನೆಯವರು ನೆಮ್ಮದಿನ ಹಾಳು ಮಾಡಿ ಹೋಗೋ ಅಷ್ಟ್ರಲ್ಲಿ ಇನ್ನೊಂದ್ ಸ್ವಲ್ಪ ಬೆಂಕಿನ ಹಾಕಿ ಹೋಗಿರ್ತೀನಿ, ಯಾಕಂದ್ರೆ ಅನುಮಾನ ಅನ್ನೋದು ಅಷ್ಟು ದೊಡ್ಡ ಕಾಯಿಲೆ, ಅದು ಯಾರನ್ನು ನೆಮ್ಮದಿಯಾಗಿರಕ್ ಬಿಡೋದಿಲ್ಲ. ಈಗಾಗ್ಲೇ ಒಂದಷ್ಟು ಬತ್ತಿ ಇಟ್ಟಿದ್ದೀನಿ, ಇನ್ನೊಂದ್ ಸ್ವಲ್ಪ ಬತ್ತಿ ಇಡೋದ್ ಬಾಕಿ ಇದೆ. ಈಗ್ಲೇ ನೋಡ್ದಲ್ಲ ಶ್ರುತಿ ಮತ್ತೆ ಅಜ್ಜಿ ಇಬ್ರು ಊರ್ ಸೇರ್ಕೊಂಡಿದ್ದಾರೆ. ಈಗ ನಿಮ್ಮಮ್ಮ ಪಾಪ ದೇವ್ರ ಮುಂದೆ ಕೂತ್ಕೊಂಡು ಅಳ್ತಾ ಕೂತಿರ್ತಾರೆ. ramachari ಮತ್ತೆ charu ಪತ್ತೆನೇ ಇಲ್ಲ. ಎಲ್ಲರ ಕತೆನೂ ಹೀಗೆ ಆಗುತ್ತೆ. ನಾನಂತೂ ಜೈಲ್ಗೆ ಹೋದ್ರೂ ನೆಮ್ಮದಿಯಾಗೇ ಇರ್ತೀನಿ, ಆದ್ರೆ ನಿನ್ ಕತೆ ಏನಾಗುತ್ತೆ ಯೋಚನೆ ಮಾಡು ಅಂತ ನಗ್ತಿರ್ತಾಳೆ vaishaka. ನನ್ಗೇನು ಹೊಸ್ತಲ್ಲ ಜೈಲು, ಅದೊಂಥರ ನಂಗೆ ತವ್ರ ಮನೆ ಇದ್ದಾಗೆ, ನಾನು ಅದ್ರಲ್ಲಿ ಹೇಗ್ ಬೇಕಾದ್ರೂ ಇರ್ತೀನಿ, ಅದನ್ನ ನೀನ್ ತಿಳ್ಕೊ, ನಿನಗಲ್ಲೇ ಏನೇನೆಲ್ಲ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡು ಅಂತ ಕಿಟ್ಟಿ ಹೇಳ್ತಾನೆ. ನನ್ ಜೊತೆ ಏನ್ ಮಾತಾಡೋದಿದೆ, ನನ್ನನ್ನ ಸಾಮಾನ್ಯವಾಗಿ ಯಾರು ಹುಡ್ಕೊಂಡ್ ಬಂದಿಲ್ಲ ಇದುವರೆಗೂ, ನೀವು ಹುಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ಏನ್ ಅರ್ಥ ಅಂತ ಸತ್ಯಭಾಮ ಕೇಳ್ತಾರೆ. ಅದನ್ನ ಹೇಳ್ತೀವಿ, ಸ್ವಲ್ಪ ಮಾತಾಡ್ಬೇಕಿತ್ತು ಅಂತ ramachari ಹೇಳ್ತಾನೆ. ಸರಿ ಹಾಗಾದ್ರೆ ಇವತ್ತು ಸಂಗೀತ ಪಾಠ ಎಲ್ಲ ಮುಗೀತು, ನೀವಿನ್ ಮನೆಗೆ ಹೊರಡಿ ಅಂತ ಮಕ್ಳನ್ನೆಲ್ಲ ಸತ್ಯಭಾಮ ಕಳಿಸಿ ಒಳಗಡೆ ಬನ್ನಿ ಅಂತ ramachari ಮತ್ತೆ charuನ ಕರ್ಕೊಂಡು ಹೋಗ್ತಾರೆ ಒಳಗಡೆ ಸತ್ಯಭಾಮ. ಆದ್ರೆ ಇಲ್ಲಿ krishna, ಇಲ್ಲ ಈ vaishaka ಹೇಳ್ತಿದ್ದಾಳೆ ಇಷ್ಟು ದೃಢವಾಗಿ ಅಂದ್ರೆ ಏನಾದ್ರೂ ನಿಜ ಇರ್ಬೋದಾ, ಅದು ಅಪ್ಪ ಎರಡನೇ ಮದ್ವೆ ಆಗಿರ್ಬೋದಾ, ಛೇ ಛೇ ಆತರ ಇಲ್ಲ, ಬೇಕಾದ್ರೆ ಇವಳೇ ಏನೋ ಕತೆ ಹೇಳಿ ಅಪ್ಪನ್ನ ಹೆದರಿಸಿ ಈಗ ಅದನ್ನ ಸತ್ಯ ಮಾಡಕ್ಕೆ ಅಂತ ಏನಾದ್ರೂ ಪ್ರಯತ್ನ ಪಡ್ತಿರ್ತಾಳೆ, ಇವಳನ್ನ ನಂಬಕ್ಕಾಗಲ್ಲ, ಅಣ್ಣ ಅದಕ್ಕೆ ಎಲ್ಲೋದ್ರು ಅಂತ ಕಿಟ್ಟಿ ಯೋಚನೆ ಮಾಡ್ತಿರ್ತಾನೆ. ಏನ್ ಮೇಡಮ್ ಇದು, ಇವ್ರು ನೋಡಿದ್ರೆ ಇಷ್ಟೊಂದು ಒಳ್ಳೆಯವ್ರ ತರ ಕಾಣಿಸ್ತಿದ್ದಾರೆ, ಅಪ್ಪನ್ ನೋಡಿದ್ರೆ ಆ ತರ ಇದಾರೆ, ಇವ್ರಿಗೆ ಮದ್ವೆ ಆಗಿದೆ ಅಂತ vaishaka ಹೇಳಿದ್ನ ನಾವ್ ಹೇಗ್ ನಂಬ್ಕೊಂಡಿಲ್ ಬರೋದು, ನಾವೇನಾದ್ರೂ ತಪ್ಪದಾರಿಗೆ ಬಂದಿದೀವಾ ಅಂತ ಯೋಚನೆ ಮಾಡ್ತಿರ್ತಾನೆ ramachari. ಇಲ್ಲ ramachari, ಅಲ್ಲಿ ನೋಡು ಸರಿಯಾಗಿರೋ ದಾರಿಗೆ ಬಂದಿದೀವಿ ಅಂತ ramachari ಹತ್ರ ನಾರಾಯಣಾಚಾರ್ ಫೋಟೋ ತೋರಿಸಿದ ತಕ್ಷಣ ಅದನ್ನ ನೋಡಿ ನಮ್ಮ ಅಪ್ಪನ ಫೋಟೋ ಇಲ್ಲಿದೆ ಅಂದ್ರೆ ಏನೋ ಸಂಬಂಧ ಇದೆ, ಆದ್ರೆ ಇದ್ರ ಬಗ್ಗೆ ಇವ್ರನ್ನ ಹೇಗ್ ಕೇಳೋದು, ನನ್ಗಂತೂ ಮುಜುಗರ ಆಗ್ತಿದೆ ಇವ್ರ ಹತ್ರ ಕೇಳೋದಕ್ಕೆ, ಏನಂತ ಮಾತು ಶುರು ಮಾಡೋದು ಅಂತ ramachari ಹೇಳ್ತಿರ್ತಾನೆ. ಏನು ಮಾಡಕ್ಕಾಗಲ್ಲ ramachari, ಇಲ್ಲಿವರೆಗೂ ಬಂದಿದೀವಿ ಅಂದ್ರೆ ಸತ್ಯ ತಿಳ್ಕೊಬೇಕು ಅಂತ ಎಲ್ಲಾ ವಿಷಯನೂ ಮಾತಾಡ್ಲೇಬೇಕು, ನಾವು ನೇರವಾಗಿ ಹೋಗಿ ಅವ್ರ ಹತ್ರ ಮಾತಾಡೋಣ, ಅವ್ರು ಹೇಳಿದ್ರು ಹೇಳ್ಬೋದು, ಆಗ ಮಾವನ್ ಸಮಸ್ಯೆನೂ ಬಗೆಹರುತ್ತೆ, ಮನೇಲಿರೋ ತೊಂದ್ರೆನೂ ಬಗೆಹರಿದು ಆ vaishaka ಮಾಡಿರೋ ಕುತಂತ್ರ ಎಲ್ಲ ಹೊರಗಡೆ ಬೀಳುತ್ತೆ, ಏನಂತ್ಯ ಅಂತ charu ಮಾತಾಡ್ತಿರ್ತಾಳೆ. ಆಗ ಸತ್ಯಭಾಮ ಬಂದು, ಬನ್ನಿ ಒಳಗಡೆ, ಯಾಕೆ ಈ ತರ ನಿಂತಿದ್ದೀರಾ, ಕಾಫಿ ಮಾಡಿದ್ದೀನಿ ಅಂತ ಸತ್ಯಭಾಮ ಕರೀತಾರೆ. ಹಾ ಅಮ್ಮ ಬಂದ್ವಿ ಅಂತ ramachari ಮತ್ತೆ charu ಒಳಗಡೆ ಹೋಗ್ತಾರೆ. ರುಕ್ಮಿಣಿ ಅಳ್ತಿರೋದ್ನ ನೋಡಿ ಸಮಾಧಾನ ಮಾಡ್ಕೊಳ್ಳಿ ಅಂತ ಸಮಾಧಾನ ಮಾಡ್ತಾರೆ ಫ್ರೆಂಡ್ಸ್ ಎಲ್ಲರೂ. ಏನೇ ಸಮಾಧಾನ ಮಾಡ್ಕೊಳ್ಳೋದು, krishna ನನ್ನ ಜೊತೆಗಿರ್ತಾನೆ, ಹೋರಾಡಿ ನನ್ನ ಕಾಪಾಡ್ಕೋತಾನೆ ಅಂತ ಅನ್ಕೊಂಡೆ, ಅವನು ಮಾತು ಕೊಟ್ಟಾಗೆ ಜೊತೆಲಿ ಇರ್ಲಿಲ್ಲ, ಆದ್ರೆ ಈ ಕಣ್ಣೀರು ಮಾತು ಕೊಡ್ಲಿಲ್ಲ, ನನ್ನ ಜೊತೆಗೆ ಇದೆ, ನಾನು ಏನ್ ಮಾಡ್ಲಿ ಅಂತ ರುಕ್ಮಿಣಿ ಅಳ್ತಿರ್ಬೇಕಾದ್ರೆ ಏನೇ ಮಾಡೋದು, krishna ಈ ತರ ಮಾಡ್ತಾನೆ ಅಂತ ನಾನು ಕೂಡ ಅನ್ಕೊಂಡಿರ್ಲಿಲ್ಲ, ಆದ್ರೆ ನಿಮ್ ಮನೆಯವ್ರ ಹತ್ರ ವಾಪಸ್ ಹೋಗ್ಬೇಡ ಕಣೆ ಅಂತ ಫ್ರೆಂಡ್ಸ್ ಹೇಳ್ದಾಗ, krishna ಅನ್ನೋನೇ ನನ್ ಸರ್ವಸ್ವ ಅಂತ ಅನ್ಕೊಂಡಿದ್ದೆ, ಅವನೇ ಮೋಸ ಮಾಡಿ ಹೋದ್ಮೇಲೆ ಇನ್ನು ನನ್ ಜೀವನದಲ್ಲಿ ಯಾವ ಖುಷಿನೂ ಉಳ್ಕೊಂಡಿಲ್ಲ, ಸಂತೋಷನೂ ಇಲ್ಲ, ಅಲ್ಲಿ ಹೋಗಾದ್ರೂ ನಾನು ಏನ್ ಅನ್ಭೋಗ್ಸ್ಬೇಕೋ ಅದನ್ನೇ ಅನ್ಭೋಗ್ಸ್ತೀನಿ, ಊರ್ಗ್ ಹೋಗ್ತೀನಿ ಅಂತ ಅಲ್ಲಿಂದ ಊರ್ಗ್ ಹೋಗ್ತಾಳೆ ರುಕ್ಮಿಣಿ. ಸತ್ಯಭಾಮ ಕಾಫಿ ತಂದ್ಕೊಟ್ಟು, ನೀವ್ ಯಾರ ಬಗ್ಗೆ ಮಾತಾಡಕ್ ಬಂದ್ರಿ ಅಂತ ಗೊತ್ತಾಗ್ತಿಲ್ಲ, ಅದು ಇಷ್ಟು ದಿನದಲ್ಲಿ ನನ್ನ ಯಾರು ಹುಡ್ಕೊಂಡ್ ಬಂದಿಲ್ಲ, ನೀವ್ ಹುಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ಏನ್ ವಿಷಯ, ತಪ್ಪು ತಿಳ್ಕೊಬೇಡಿ, ನನಗೆ ಪರಿಚಯ ಇರೋರು ಯಾರು ಅಲ್ಲ ನೀವು, ಅದಕ್ಕೆ ಕೇಳ್ತಿರೋದು ಅಂತ ಸತ್ಯಭಾಮ ಹೇಳಿದಾಗ, ನನ್ನ ಮಗಳನ್ನ ಕಾಪಾಡಿದಾರ, ತುಂಬಾ ಧನ್ಯವಾದ, ನಿಮ್ಮಿಂದಾಗಿ ನನ್ನ ಮಗಳು ವಾಪಸ್ ಬಂದ್ಲು ಮನೆಗೆ ಅಂತ ಸತ್ಯಭಾಮ ಹೇಳ್ತಾರೆ. ಪರವಾಗಿಲ್ಲ ಅಮ್ಮ ಅಂತ ಹೇಗೆ ಹೇಳೋದು, ಮಾತು ಶುರು ಮಾಡೋದು ಅಂತ ramachari ಮತ್ತೆ charu ಯೋಚನೆ ಮಾಡ್ತಿರ್ತಾರೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ಪೂರ್ತಿ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.